ದೇವನಹಳ್ಳಿ ಕಾರಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಲಸಿಕಾ ಅಭಿಯಾನ. ಎಸ್ ಕ್ಷಯರೋಗದಿಂದ ಗುಣಮುಕ್ತರಾದವರಿಗೆ, ಅವರ ಕುಟುಂಬದವರಿಗೆ, ಮಧುಮೇಹ ರೋಗಗಳಿಗೆ, ಧೂಮಪಾನ ಮಾಡುವವರಿಗೆ, ಅರವತ್ತು ವರ್ಷ ಮೇಲ್ಪಟ್ಟ ವಯಸ್ಸಿನವರಿಗೆ ಹಾಗೆ B M I less than eighteen ಗಿಂತ ಕಡಿಮೆ ತೂಕ ಇರುವವರಿಗೆ ಬಿಸಿಜಿ ಲಸಿಕಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕಾರಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಲಸಿಕೆ ಅಭಿಯಾನ ಕಾರ್ಯಕ್ರಮದಲ್ಲಿ ಕಾರಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಪಿಎಚ್ಸಿ ಮಮತಾ ಮಾತನಾಡಿ, ಕ್ಷಯರೋಗದಿಂದ ಗುಣಮುಕ್ತರಾದವರಿಗೆ, ಅವರ ಕುಟುಂಬದವರಿಗೆ, ಮಧುಮೇಹ ರೋಗದವರಿಗೆ, ಧೂಮಪಾನ ಮಾಡುವವರಿಗೆ, ಅರವತ್ತು ವರ್ಷ ಮೇಲ್ಪಟ್ಟ ವಯಸ್ಸಿನವರಿಗೆ ಹಾಗೆ B M I less than eighteen ಗಿಂತ ಕಡಿಮೆ ತೂಕ ಇರುವವರಿಗೆ ಬಿಸಿಜಿ ಲಸಿಕೆ ಹಾಕುತ್ತಿದ್ದೇವೆ. ಲಸಿಕೆ ಹಾಕುವುದರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟಬಹುದು. ಗ್ರಾಮೀಣ ಭಾಗದಲ್ಲಿ ಆಶಾ ಕಾರ್ಯಕರ್ತೆಯರು ಈಗಾಗಲೇ ಮನೆ ಮನೆ ಭೇಟಿ ಮಾಡಿ ಮಾಹಿತಿ ತಿಳಿಸಿದ್ದಾರೆ. ಅಲ್ಲದೆ ನಾವು ಕಾರ್ಯಕ್ರಮ ಶುರು ಮಾಡುವ ಮುನ್ನ ಮೈಕ್ರೋ ಪ್ಲಾನ್ ಪಟ್ಟಿ ಮಾಡಿ ಗ್ರಾಮದಲ್ಲಿ ಎಷ್ಟು ಜನ ಇದ್ದಾರೆ, ಕ್ಷಯರೋಗಿಗಳು, ಗುಣಮುಖರಾದವರು, ಧೂಮಪಾನಿಗಳು, ಅರವತ್ತು ವರ್ಷ ವಯಸ್ಸಿನವರು ಎಂಬುದಾಗಿ ಕ್ರಿಯಾ ಯೋಜನೆ ರೂಪಿಸಿಕೊಂಡು ಲಸಿಕೆ ಮಾಡಲಾಗುತ್ತಿದೆ ಎಂದರು. ಪ್ರತಿ ಗ್ರಾಮಗಳಲ್ಲಿ ಅರ್ಹರು ಲಸಿಕೆ ಹಾಕಿಸಿಕೊಳ್ಳಿ ಎಂದು ನಮ್ಮ ವಾಹಿನಿಯು ಮನವಿ ಮಾಡುತ್ತಿದೆ.
ಮತ್ತು ಇವ್ರಿಗೆ ಜನಸಾಮಾನ್ಯರಿಗೆ ನೀವು ಯಾವ ರೀತಿ ಅರಿವು ಮೂಡಿಸ್ತಾ ಇದ್ದೀರಾ? ಇದ್ರ ಬಗ್ಗೆ ಅವ್ರನ್ನೆಲ್ಲ ಹುಡುಕಿ ಯಾವ ರೀತಿ ಕರ್ಕೊಂಬರ್ತೀರಾ?
ಸರ್, ನಾವು ಇದು ಆಶಾ ವರ್ಕರ್ಗೆ ಹೇಳಿರ್ತೀವಿ ಸರ್. ಫಸ್ಟೇ ಅವ್ರು ಆಶಾ ವರ್ಕರ್ ಮನೆ ಮನೆ ಭೇಟಿ ಮಾಡಿದಾಗ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದಾರೆ ಸರ್. ಮತ್ತು ನಾವು ಇದಕ್ಕೆ ಈ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ನಾವು ಮೈಕ್ರೋ ಪ್ಲ್ಯಾನ್ ಅಂದ್ಬಿಟ್ಟು ಮಾಡ್ಕೋತೀವಿ. ಅದರಲ್ಲೂ ನಮ್ಮ ಗ್ರಾಮದಲ್ಲಿ ಎಷ್ಟು ಜನ ಇದ್ದಾರೆ ಕ್ಷಯರೋಗಿಗಳು, ಮತ್ತು ಅರವತ್ತು ವರ್ಷ ಮೇಲ್ಪಟ್ಟವರು, ಮತ್ತು ಟಿ ಬಿ ಪೇಷಂಟ್ ಕಾಂಟ್ಯಾಕ್ಟ್ಸ್ ಎಷ್ಟು ಜನ ಇದ್ದಾರೆ.
ಕ್ಯಾಮ್ರಾಮನ್ ಚರಣ್ ಜೊತೆ ರಾಧಾಕೃಷ್ಣ, MMK ನ್ಯೂಸ್, ಹೊಸಕೋಟೆ. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ ಎಂಎಂಕೆ ದೇವನಹಳ್ಳಿ ನ್ಯೂಸ್.